ಅಣ್ಣ ನಮಸ್ಕಾರ ಅಣ್ಣ, ಇವತ್ತು ನಾನು ಬರ್ತಾರೆ ಅಣ್ಣ, ಕೇಕ್ ತಗೊಳ್ಳಿ
ಸರ
ಏನ್ ಸ್ವಾಮಿ ಇದು?
ಸರಿ.
ತಗೊಳ್ಳಿ ಅಣ್ಣ,
ವಾ ಮೇಸ್ತ್ರಿ, ಅರ್ಧ ಅರ್ಧ.
ಇದಿರ್ಕೊ ಇದು ಅಣ್ಣ, ಆಶೀರ್ವಾದ ಮಾಡೋಣ.
ಇರ್ಲಿ ಇರ್ಲಿ, ಪರವಾಗಿಲ್ಲ ಬಿಡಿ, ಇರ್ಲಿ ಇರ್ಲಿ, ಇಲ್ಲ ದೊಡ್ಡವ್ರ ಕಲ್ ಬಿಡಿ, ಸಾಕು ಸಾಕು,
ಇರಲಿ ಅಣ್ಣ, ಎಲ್ಲಿ ಒಂದ್ಸಲ ತಗೊಬಿಡ್ತೀನಿ ಅಣ್ಣ.
ಇರ್ಲಿ ಇರ್ಲಿ.
ಅಣ್ಣ ಆಶೀರ್ವಾದ ಮಾಡೋಣ.
ಚೆನ್ನಾಗಿರಪ್ಪ. ನೂರು
ಬಾ, ನಾ ಬಾಗಿ.
ಅದೇ ವರ್ಷಕ್ಕೊಂದೇ ಸಲ ನಾನು ಹುಡ್ದವ ಬರೋದು, ಅದಕ್ಕೆ ಬರ್ತಡೇ ಜೋರಾಗಿ ಮಾಡ್ಕೋತಾ ಇದ್ದೀನಿ ಈ ಸಲ. ತಿನ್ನಿ ತಿನ್ನಿ ಕೇಕ್ ತಿನ್ನಿ. ಮತ್ತೆ ನೀವೆಲ್ಲ ಇಲ್ಲೇ ಇರೋದಾ?
ಯಾವ ಸ್ವಾಮಿ?
ನಾ ಬೊಮ್ಮನಳ್ಳಿ. ನೀವು ಇಲ್ಲೇ ಅಲ್ಲ ಇರೋದೆಲ್ಲ?
ನಾವು ಸ್ಥಳವಂತಕ್ರೆ ಈ ಜಾಗ ಎಲ್ಲ ದೇವಸ್ಥಾನಕ್ಕೆ ನಾನೇ ಕೊಟ್ಟಿರೋದು.
ಹೌದಾ?
ನಾಲ್ಕು ವರ್ಷ ಆಯ್ತು.
ಕಾರ್ ನಿಲ್ಸೋದು
ಹಾಂ ಹಾಂ ಹಾಂ
ಆ ಬೋರ್ ಇದೆಯಲ್ಲ
ಚೌಟ್ರಿ ಇತ್ತು,
ಹಾಂ ಹಾಂ
ಆಚೆಗೆ, ಈ ರೋಡಿಂದ ಆ ರೋಡ್ವರೆಗೂ ಫ್ರೀ, ನಾನೇನು ತಗೊಂಡಿಲ್ಲ.
ಹಾಂ ಸರಿ ಸ್ವಾಮಿ. ಹಾಂ ಹೌದಾ?
ಎರಡು ಕೋಟಿ ಕೇಳಿದ್ರು, ನಾನು ಕಾಸು ತಗೊಂಡಿಲ್ಲ,
ಹಾಂ ಹಾಂ ಓಕೆ.
ಅದು ಪಕ್ಕದ
ಫ್ರೀ ಕೊಟ್ಟು.
ಹಾಂ ತಿನ್ನಿ ತಿನ್ನಿ ಕೇಕ್ ತಿನ್ನಿ ತಿನ್ನಿ.
ಇಲ್ಲ, ನಾನು ಸ್ವೀಟ್ ತಿನ್ನಲ್ಲ.
ಚೆನ್ನಾಗಿದೆಯಾ? ತಗೊಂಡಿದ್ರೆ ತಿನ್ನಿ ಅಣ್ಣ.
ತಿನ್ನಲ್ಲ, ತಿಂದಿಲ್ಲ, ನಾನು ಸ್ವೀಟ್ ತಿನ್ನಲ್ಲ.
ಇಲ್ಲ, ಚೆನ್ನಾಗಿದೆ
ಟೇಸ್ಟ್ ನೋಡಿ, ತಿಂದು ನೋಡಿ, ತಿಂದು ನೋಡಿ.
ಚೆನ್ನಾಗಿದೆ,
ನಾನು ಇದು ಕೇಕ್ ಬಿಸ್ನೆಸ್ ಇಟ್ಟಿದ್ದೀನಿ ಅಣ್ಣ, ಸರಿನಾ?
ಹಾಂ ಹಾಂ, ಎಲ್ಲಿ
ಇಲ್ಲೇ ಬೊಮ್ಮನಹಳ್ಳಿದಲ್ಲೇ ಬಿಸ್ನೆಸ್ ಇಟ್ಟಿದ್ದೀನಿ ನಾನು ಕೇಕ್ದು, ಸರಿನಾ? ಅದಕ್ಕೆ ಎಲ್ರಿಗೂ ಕೊಟ್ಬಿಟ್ಟು ಟೇಸ್ಟ್ ಮಾಡಿಸ್ತಾ ಇದ್ದೀನಿ.
ಭಾರಿ ಸ್ನೇಹಿತ.
ಅದು ಎಲ್ಲ ನಾನು ಅಂದರೆ ಹನಿ ಕೇಕ್ ನಾರ್ಮಲಾಗಿ ಕೊಡ್ತಾರೆ ಎಲ್ಲ ಕಡೆ. ನಾವು ಅದಕ್ಕೆ ಹನಿ ಕೇಕಿಗೆ ಇದು ಅದು ಜೇನ್ದು ಜೇನು ತುಪ್ಪ, ಆ ತುಪ್ಪ ಮತ್ತು ಎಲ್ಲನೂ ಹಾಕ್ಬಿಟ್ಟು ನಾವೇ ತಯಾರಿ ಮಾಡೋದು.
ಹಾಂ ಹಾಂ ಹಾಂ, ಇಲ್ಲ ಇಲ್ಲ, ಚೆನ್ನಾಗಿದೆ.
ಅದು ಚೆನ್ನಾಗಿದೆಯಲ್ಲ?
ಈ ಇಲ್ಲಿನ ಕೇಕೆ ಬೇರೆ,
ಚೆನ್ನಾಗಿತ್ತಾ?
ಚೆನ್ನಾಗಿದೆ, ಒರಿಜಿನಲ್
ಹಾಂ,
ಇದೇ ಟೇಸ್ಟ್.
ಸಿಗಲ್ಲ ಜಂತು.
ಒರಿಜಿನಲ್ ಸಿಗಲ್ಲ, ನಾವೇ ತಗೊಬರೋದು. ಊರಿಗೆ ಹೋಗ್ಬಿಟ್ಟು ಕಳ್ತನ ಮಾಡ್ಕೊ ಬಂದ್ಬಿಟ್ಟು ನಾವೇ ಎಲ್ಲ ತಯಾರಿ ಮಾಡ್ಬಿಟ್ಟು ಮಾಡೋದು.
ಇಲ್ಲ ಇಲ್ಲ, ಚೆನ್ನಾಗಿದೆ.
ಹ್ಞೂ ಸರಿ ಸರಿ.
ಚೆನ್ನಾಗಿದೆ,
ಟೇಸ್ಟ್ ಇದು ಬರಲ್ಲ ಇಲ್ಲಿ.
ಹಾಂ ಹೌದು ಹೌದು ಸ್ವಾಮಿ.
ನಾವು ಬೇಕಾದಷ್ಟು ಕೇಕ್ ತಿಂದಿದ್ದೀವಲ್ಲ,
ಇಲ್ಲ ಚೆನ್ನಾಗಿದೆ.
ಹ್ಞೂ
ಮನೆಯೊಳಗೆ ಬರ್ತದೆ, ಅದು ಇವು ಮಾಡ್ತಾರಲ್ಲ, ಏನು ಅಷ್ಟು ಟೇಸ್ಟ್ ಇಲ್ಲ, ಚೆನ್ನಾಗಿದೆ.
ಹೌದು. ಹ್ಞೂ ಸರಿ ಸರಿ, ಬರ್ತೀನಿ ಸ್ವಾಮಿ.
ಆಯ್ತು.
ಇದು ನೂರ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ರೆ ನಾನು ಹೊರಟ್ಬಿಡ್ತೀನಿ ಕೇಕದು.
ಹಾಂ
ನಾನು ಬಿಸ್ನೆಸ್ ಮಾಡ್ತಾ ಇರೋದು.
ಹಾಂ ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
ಕೇಕ್ ಚೆನ್ನಾಗಿತ್ತಲ್ಲ? ಹ್ಞೂ ಚೆನ್ನಾಗಿತ್ತಲ್ಲ? ಹ್ಞೂ ಅದು ಇವಾಗ ಬಿಸ್ನೆಸ್ ಮಾಡ್ತಾ ಇರೋದು ನಾನು. ನೂರಿಪ್ಪತ್ತು ಕೊಟ್ಟರೆ ಹೊರಟ್ಬಿಡ್ತೀನಿ ಸ್ವಾಮಿ. ಇನ್ನೊಂದು ಮೂರು ಮೂರು ಕೊಟ್ಬಿಡು.
ಇನ್ನೂ ಮೂರು ಇದೆಯಾ?
ಹಾಂ ಕೊಟ್ಬಿಡು.
ಇಲ್ಲ, ನಾವು ಯಾರು ತಿನ್ನಲ್ಲ ಅಷ್ಟೇ, ಯಾರು ತಿನ್ನಲ್ಲ ಅಷ್ಟೇ.
ತಿನ್ನು ತಿಂದ್ರಲ್ಲ ಸ್ವಾಮಿ ಇವಾಗ?
ಇಲ್ಲ ಸಾಕು, ಸ್ವಲ್ಪ ಸ್ವೀಟ್ ಇದೆ, ಶುಗರ್ ಇದೆ,
ಹೌದಾ?
ಎರಡಿಗೆ ತಗೊಂಡಿ ತಾತ,
ಇಲ್ಲಿ ಬರ್ತಡೇ ಅಂತ ಕೊಟ್ಬಿಟ್ಟು,
ಎರಡು ತಗೋಬಿಡಿ ನಮಗೂನು.
ಎರಡೇ ಇರೋದಿನ್ನ ಎರಡೇ ತಗೊಂಬಿಡಿ.
ಬೇಡ ಸುಮ್ಮನೆ ಸಾಕು.
ತಗೋ.
ಅಲ್ಲ ಬರ್ತಡೇ ಅಂದ್ಬಿಟ್ಟು ಕೇಕ್ ಕೊಟ್ಬಿಟ್ಟು ಕಾಸು ಕೇಳ್ತೀರಾ, ನ್ಯಾಯನ ಇದು?
ಇಲ್ಲ ಅಣ್ಣ, ಇವಾಗ ಬಿಸ್ನೆಸ್ ಅಂದಮೇಲೆ ಗೊತ್ತಲ್ಲ.
ಅಲ್ಲ ಸರಿ, ನೀವು ಫಸ್ಟ್ ಹೇಳ್ಬೇಕಲ್ಲ ಬರ್ತಡೇ ಅಂದ್ಬಿಟ್ಟು ನೀವು ಕೊಟ್ಬಿಟ್ಟು ಕಾಸು ಕೇಳಿದ್ರೆ ಅದು
ಹಾಂ ಇಲ್ಲ ಇಲ್ಲ, ಬಿಸ್ನೆಸ್ ಇವಾಗ ಹೆಂಗ್ ಮಾಡ್ತಾರೆ ಹೇಳಿ? ಏನಾರೋ ಒಂದು ಸುಳ್ಳು ಹೇಳ್ಬಿಟ್ಟು ಮಾಡೇ ಮಾಡ್ತಾರೆ. ನಾವು ಒಂದು ಏನೋ ಹೇಳ್ಬಿಟ್ಟು
ಫಸ್ಟೇ ಹೇಳ್ಬೇಕು ಕೇಕ್ ತಗೊಳ್ರಿ ಸೇಲ್ ಮಾಡ್ತಾ ಇದೀನಿ ಅಂತ. ನೀವು
ಹ್ಞೂ
ಬರ್ಡೇ ನಿನಗೆ ಕೊಟ್ಟೆ ತಗೊಂಡಿದ್ದೀನಿ.
ಬರ್ತಡೇ
ನೀ ತಿಂತಾ ಇದ್ದಿಲ್ಲಲ್ಲ, ನಾವು ಹೇಳಿದ್ರೆ ನೀ ತಿಂತಾನೆ ಇದ್ದಿಲ್ಲ ಅದಕ್ಕೆ.
ಚೆನ್ನಾಗಿದೆ ಅಲ್ಲ,
ಅಲ್ಲ ಅಲ್ಲ,
ಹ್ಞೂ
ಅದ್ರ ಬಗ್ಗೆ ಯೋಚನೆ ಮಾಡಿ
ಬೇಕಾಗಿದ್ರೆ ತಗೊಂತೀವಿ, ಇಲ್ಲಾಂದ್ರೆ ಇಲ್ಲ.
ಹ್ಞೂ
ಅಲ್ಲ, ನಾನು ತಿನ್ನೋದೇ ಇಲ್ಲ ನಂಗೆ ಸ್ವೀಟು.
ಅದಕ್ಕೆ ನೀವು
ನಿಮ್ಮ ಅದಕ್ಕೆ ನನ್ನ ಅರ್ಧ ಅವ್ರು ಕೊಟ್ಬಿಟ್ಟು ನೋಡ್ರಿ.
ಅಯ್ಯೋ,
ಹಾಂ ಸರಿ ಸರಿ ಕೊಟ್ಬಿಡಿ ಸ್ವಾಮಿ, ನಾನು ಹಿಂಗೆ ಹೋಗಿ ಹೋಗ್ಬಿಡ್ತೀನಿ ನಾನು.
ಸರಿ ಬಿಡಿ ಅಣ್ಣ, ಆಯ್ತು, ಬಂದು ನೋಡ್ಕೊಂತೀವಿ. ಇವಾಗ ತಿಂದು
ಯಾಕಂದರೆ ತುಂಬ ಸೇಲ್ ಮಾಡ್ಬೇಕು, ಇನ್ನೂ ಕೇಕ್ಗಳಿದೆ. ಎಲ್ರಿಗೂ ಇದೇ ಥರ ನಾನು ಸುಳ್ಳು ಹೇಳ್ಬಿಟ್ಟು ಓ ನಾನು ಕೇಕ್ ಮಾರೋದು ನಾನು, ಸರಿನಾ? ಕೊಟ್ಬಿಡಿ, ಯಾಕಂದ್ರೆ ನಾನು ಇವನ್ ಕೆಲ್ಸಕ್ಕೆ ಇಟ್ಕೊಂಡ್ಬಿಟ್ಟಿದ್ದೀನಿ ಇವನ್ನ, ಇವನಿಗೂ ದುಡ್ಡು ಕೊಡ್ಬೇಕು ನಾನು ಸ್ಯಾಲ್ರಿ, ಸರಿನಾ?
ಕೆಲಸ ಯಾಕೆ ಸ್ವಾಮಿ, ಅಲ್ಲಿಂದ ಇಲ್ಲಿ ತಂದು ಹಂಚ್ಬಿಟ್ಟು ಕಾಸು ಕೊಡ್ತೀರಾ?
ಏ ಬೇಕು ಸ್ವಾಮಿ, ಈಗಿನ ಕಾಲದಲ್ಲಿ ಹೆಂಗೆಂಗೋ ಮಾಡ್ತವ್ರೆ, ನಾವು ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದ್ದೀನಿ, ಸರಿನಾ?
ಹೊಟ್ಟೆ ಪಡ್ ಸ್ವಾಮಿ, ಏನು ಮಾಡೋದು?
ತಿನ್ನೋದಕ್ಕೆ ಮಾಡೋದಿಲ್ಲ ಏನಿದೆ ಅಲ್ಲ ಸ್ವಾಮಿ?
ಕಾಸು ಇದೆಯಾ?
ಹಂಗೆಲ್ಲ ಮಾಡ್ಕೊಡ್ಬೇಕು. ಫಸ್ಟೇ ಕೇ ಹೇಳ್ಬಿಡ್ಬೇಕು, ಸೇಲ್ ಮಾಡ್ತಾ ಇದ್ದೀನಿ ಕೇಕ್ ತಗೊಳ್ಳಿ, ನಮ್ದು ಬರ್ತಡೇ ಅಂದ್ಬಿಟ್ಟು ನೀವು ಕೊಟ್ಬಿಟ್ಟು ಹಂಗೆ ಕಾಸು ಕೇಳ್ಬಾರ್ದು.
ಹಂಗೆ ಹೇಳ್ಬಿಟ್ರೆ ತಿನ್ನಲ್ಲ ಸ್ವಾಮಿ.
ಬೇಕಾದ್ರೆ ಕಾಸಿಲ್ಲ ಅಂತಂದ್ರೆ ಒಂದು ನಿಮಿಷ ನಾನು ಹೇಳ್ತೀನಿ ಕೇಳಿ, ಕಾಸಿಲ್ಲ ಅಂದ್ರೆ ಕೇಳ್ರಿ ಕೊಟ್ಬಿಡೋಣ.
ಯಾಕಂದ್ರೆ ಇವಾಗ ಒಂದು ಬಿಸ್ನೆಸ್ ಮಾಡ್ತಾ ಇದೀನಿ ಹಾಂ
ಈ ಥರ ಮಾಡ್ಕೊಡ್ದು ತಪ್ಪದು.
ಬಿಸ್ನೆಸ್ ಹೆಂಗ್ ಇವಾಗ?
ಬಿಸ್ನೆಸ್ ಹಂಗೆ ಮಾಡ್ಕೊಡ್ದು. ನೀವು ಬರ್ತಡೇ ಇದೆ ನಮ್ಗೆ ತಗೊಳ್ಳಿ ಅಂದ್ಬಿಟ್ಟು ಇವಾಗ ಕಾಸು ಕೊಡ್ರಿ ಅಂತ ನ್ಯಾಯ ಅದು?
ಹ್ಞೂ ಬಟ್ ಇವಾಗ ನಂದು ಬಿಸ್ನೆಸ್ ಹೆಂಗಿತ್ತು ಮೈಂಡು, ನೀವು ತಿಂದ್ರಾ?
ಯಾರನ್ನ ಚೆನ್ನಾಗಿರೋ ಪ್ರಶ್ನೆ ಚೆನ್ನಾಗಿದೆ,
ಅಲ್ಲ, ತಿಂದ್ರ ಬಿಟ್ರೆ ಅದು ಬೇರೆ,
ಹ್ಞೂ
ಒಪ್ಕೊಡ್ತೀನಿ.
ಕೇಳ್ಕೊಡ್ದು ತಪ್ಪು. ಈ ಥರ
ಇವಾಗ ಹಾಂ ಏನೇ ಇರಲಿ, ಇವಾಗ ನಾನು ಸೇಲ್ ಮಾಡೋ ಲಕ್ಷಣ ಹೆಂಗಿತ್ತು?
ಇದು ಸರಿ ಇಲ್ಲ, ನೀವು ಯಾರಿಗಾದ್ರೂ ಹೇಳಿ.
ಇವಾಗ ಒಂದು ಮೊಬೈಲ್ ಶೋರೂಮ್ಗೆ ಹೋದ್ರೆ ಹೆಂಗ್ ಸೇಲ್ ಮಾಡ್ತಾರೆ ಹೇಳಿ?
ಸೇಲ್ ಮಾಡ್ತಾರಂದ್ರೆ
ಕೋತಿ ಕಿತ್ಕೊಂತವೆ ಮೊಬೈಲು,
ಹ್ಞೂ ಹಾಂ
ಕೇಕ್ ಮಡಗಿದ್ವಿ ಸೇಲ್ ಮಾಡ್ತೀವಿ ತಗೊಳ್ಳಿ ಕಾಸು ಕೊಟ್ಟು ಅಂತ ಕೇಳಬೇಕು.
ಅದ್ರ ಕೈಗೆ ಹೋಯ್ತು ಇಲ್ಲ.
ಹ್ಞೂ
ನಾನು ಬರ್ತಡೇ ಇದೆ ತಗೊಳ್ಳಿ ಅಂತ ಕೊಟ್ಬಿಟ್ಟು ಅದು ತಪ್ಪದು.
ಹ್ಞೂ ಸರಿ ಸ್ವಾಮಿ, ಓಕೆ, ಅದು ತಪ್ಪಿಂದಾನೇ ಇವಾಗ ಈಗಿನ ಕಾಲನೇ ಹಂಗೆ ನಡೀತಾ ಇರೋದು.
ದಯವಿಟ್ಟು ಕೇಳಬೇಡಿ,
ಎಲ್ಲರೂ ಮಾಡ್ತಾರೆ ಈ ಥರ ಮಾಡ್ತಾರೆ.
ಯಾಕೆ ಸ್ವಾಮಿ? ಸ್ವಾಮಿ ಇಲ್ಲ ಬಿಸ್ನೆಸ್
ಹಂಗೆ ಕೊಡೋಕೆ ನಾವು ಸಾಧ್ಯ ಆಗಲ್ಲ. ಕಡ್ಡಾಯವಾಗಿ ಹೇಳ್ತೀನಿ, ಇದು ತಪ್ಪು.
ಯಾಕೆ ಸ್ವಾಮಿ? ಏ ತಪ್ಪೇ ಯಾ ಈಗಿನ ಕಾಲದಲ್ಲಿ ತಪ್ಪು ಮಾ
ಇಲ್ಲ ಇಲ್ಲ, ತಪ್ಪು ಇದು. ನಮಗೆ ಬಂದು ಆಕಸ್ಮಿಕವಾಗಿ ಏನಾದರೂ ಒಂದು ತೊಂದರೆಗಳಾದರೆ ಕೊಡ್ಬೋದು,
ಇಲ್ಲಿ ನಿಮ್ಮ ಥರ ತುಂಬಾ ಜನ ಬರ್ತಡೇ ಮಾಡಕ್ ಬರ್ತಾರೆ, ದೊಡ್ಡ ದೊಡ್ಡ ಕೇಕ್ ತಂದು ಇಲ್ಲೆಲ್ಲ
ಹಾಂ
ಬೇಕಾದಷ್ಟು ಕೊಡ್ತಾರೆ ನಮಗೆ.
ಬೇಕಾದಷ್ಟು ಕೊಡ್ತಾರೆ.
ಸ್ವಾಮಿ, ನಮ್ದು ಹಂಗಲ್ಲ, ಅವ್ರ ಥರ ನಮಗೆ ಒಳ್ಳೆ ಗುಣ ಇಲ್ಲ ಸ್ವಾಮಿ, ಸರಿನಾ? ನಾವು ಹಿಂಗೆ ಈ ಥರ ನಮಗೆ ಒಬ್ರಿಗೆ ಹೊಡೆದ್ಬಿಟ್ಟೆ ನಾವು ತಗೊಳ್ಳೋದು.
ಇಲ್ಲ, ಅದು ಕೇಳೋ ನಮ್ಗೆ ಯಾಕೋ ಮನಸ್ಸು ಸಮಾಧಾನ ಇಲ್ಲ,
ಸರಿ ದುಡ್ಡು ಇಸ್ಕೊಳ್ಳ, ಆಯ್ತು ಹೋಗೋಣ. ಇನ್ನೂ ಇನ್ನೂ ಜಾಸ್ತಿ ಇದೆ ಕೇಕು,
ಸರಿ ಕೊಟ್ಬಿಡಿ ಸ್ವಾಮಿ. ಹೌ ಹೌದು
ನಮಗೆ
ಮೆಲ್ಟಾಗ್ಬಿಡುತ್ತೆ.
ಹೌದು ಸರಿ ಕೊಟ್ಬಿಡ್ರಿ ಸ್ವಾಮಿ, ನೋಡ್ತೀವಿ.
ಸಮಾಧಾನ ಇಲ್ಲ. ಏನು ಇಲ್ಲ, ಕಾಸಿಲ್ಲ, ನಾವು ಕೊಡಲ್ಲ, ಕೊಡೋದಿಲ್ಲ.
ನೂ ನೂರ ಇಪ್ಪತ್ತು ರೂಪಾಯಿ ಸ್ವಾಮಿ. ತಿಂದ್ರಿ ತಾನೇ ಸ್ವಾಮಿ ಇವಾಗ?
ತಿಂದ್ರಿ ಚೆನ್ನಾಗೈತೆ ಅಂದ್ರೆ ನೀವೇ ಇವಾಗ
ಚೆನ್ನಾಗೈತೆ ಅಂತ ಕೊಟ್ಬಿಟ್ಟು ಮೋಸ ಮಾಡೋದು ಸರಿ ಇಲ್ಲ.
ಸ್ವಾಮಿ ಇದು ತಪ್ಪಿದು
ಯಾರಿಗಾನ ಹೇಳಿ ಒಬ್ರಿಗೆ, ಬನ್ನಿ ಸ್ವಾಮಿ ಇಲ್ಲಿ,
ಅಲ್ಲ ಸ್ವಾಮಿ, ಅವ್ರಿಗೇನು ಗೊತ್ತಾಗತ್ತೆ ಹೇಳಿ? ಇವಾಗ ನೀವೇ ಇವ್ರ ಪಕ್ಕದ ಇಲ್ಲ ಇಲ್ಲಿ ಇವರೇ ಇದಾರಲ್ಲ ಸ್ವಾಮಿ.
ಅವ್ರಿಗೆ ಹೇಳೋಣ, ನಮ್ಮ ಹುಡುಗ್ರೆ ಬನ್ನಿ ಇಲ್ಲಿ.
ಅಲ್ಲಲ್ಲ ಅಲ್ಲ, ಈ ಸರಿ ನೀವು ಮಾಡಿದ ಅದು ತಪ್ಪು, ನನಗೆ ಇಡ್ಸ್ಲಿಲ್ಲ ಅದು.
ಅಲ್ಲ, ಒಂದ್ ಒಂಚೂರು ಬನ್ನಿ, ಅವ್ರು ಕೇಳೋಣ.
ಅದು ನೋಡ್ರಿ, ಕಾಸಿಲ್ಲ ಅಂದ್ರೆ ಬೇಕಾದ್ರೆ ಕೊಟ್ಬಿಡೋಣ, ನೀವು ಬರ್ತಡೇ ಅಂದ್ಬಿಟ್ಟು ಕೊಟ್ಬಿಟ್ಟು
ಅವ್ರು ಬರ್ತಡೇ ಅಲ್ಲ, ಒಂದ್ ಸೆಕೆಂಡ್ ಅವ್ರ ಹತ್ರ ಮಾತಾಡಿ. ಬರ್ತಡೇ
ಅಲ್ಲ ಅಣ್ಣ, ನಾನು ನಾನು ಬಿಸ್ನೆಸ್ ಮಾಡ್ತಾ ಕೇಕ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ.
ಕೊಟ್ಬಿಟ್ಟು ದುಡ್ಡು ಕೊಡು ಅಂತ ಕೇಳಿದ್ರೆ ಯಾರನ್ನ ಕೊಡ್ತಾರ?
ಇಲ್ಲ ಅಣ್ಣ, ನಾನು ಕೇಕ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಕೇಕ್ ಬಿಸ್ನೆಸ್ಸು.
ನೀವು ಹೇಳಿ ಕೊಡು ಅಂದ್ರೆ ಒಂದು ಹತ್ತು ಸಾವಿರ ಬೇಕಾದ್ರೆ ನೀನು ಕೊಡ್ತೀನಿ.
ಕೇಕ್ ತಿಂದರು, ಒಂದು ಒಮ್ಮೆಕೆ ಕೇಕ್ ತಿಂದರು.
ಇವರೇ
ಮುಂದೆನೆ ಹತ್ತು ಲಕ್ಷ ಕೊಡ್ತೀನಿ, ಹತ್ತು ಲಕ್ಷ ಕೊಡ್ತೀನಿ.
ಹತ್ತು ಲಕ್ಷ ಬೇಡ, ಹತ್ತು ಕೋಟಿ ಕೊಡ್ತೀನಿ ಅಲ್ಲಿ. ಹತ್ತು ಏ ಬೇಡ, ಹತ್ತು ಕೋಟಿ ನಾನು ಕೊಡ್ತೀನಿ.
ನೀವು ಮಾಡಿರೋದು ತಪ್ಪು.
ಹಾಂ
ಹತ್ತು ಸಾವಿರ ಬೇಕಾದ್ರೆ ಈಗಲೇ ಕೊಟ್ಬಿಡ್ತೀವಿ ನಿನ್ನ ತಜ್ಜೆ ಒಳಗೆ. ನೀವು ಇದು ಮಾಡಿರೋದು ಮೋಸ, ತಪ್ಪು.
ಸ್ವಾಮಿ ಕೊಡ್ತೀರಾ ಸ್ವಾಮಿ? ಹತ್ತು ಸಾವಿರ ಬೇಡ ಸ್ವಾಮಿ, ನೂರ ಇಪ್ಪತ್ತು ರೂಪಾಯಿ ಸಾಕು ಸ್ವಾಮಿ.
ದಯವಿಟ್ಟು ಇಲ್ಲ, ನಾನು ಕೊಡಲ್ಲ.
ಕೇಕ್ ತಿಂದಿರಾ? ಕೇಕ್ ತಿಂದ್ರಾ?
ಹಾ,
ಹಾಂ
ಮತ್ತೆ ಕೊಡ್ಬೇಕಲ್ಲ ಅವ್ರಿಗೆ ನೀವು.
ಇದು ಬರ್ತ್ಡೇ ಸ್ವೀಟ್ ತಗೊಳ್ಳಿ
ತಿಂದ್ರು
ಇರೋ
ಅಂದರು, ಕೇಳಿ.
ಚೆನ್ನಾಗೈತೆ ಅಂತಂತ ಹೇಳಿದ್ರು ಅವರೇ. ಇವಾಗ ಕಾಸು ಕೇಳ್ತಾ ಇದ್ರೆ ಈ ಥರ
ಏನ
ಸ ಸ್ವಾಮಿ ಇದು ಕೆ
ಇದು ನಾವು ಸುಮ್ಮನೆ ಕೂತ್ಕೊಂಡಿದ್ದೋ.
ಬರ್ತಡೇ ಇದೆ ಕೇಕ್ ತಗೊಳ್ಳಿ ಅಂತ ಕೊಟ್ಬಿಟ್ಟು ಕಾಸು ಕೊಡಿ ಕೇಕ್ದು ಅಂತಾರೆ.
ಇವಾಗ ನಿಮಗೂ ಕೊಟ್ಬಿಟ್ಟು ದುಡ್ಡು ಕೇಳಿದ್ರೆ ಎಲ್ಲಿ ಕೊಡ್ತೀರಾ ನೀವು?
ಸ್ವಾಮಿ ಅಲ್ಲ ಸ್ವಾಮಿ, ಕೇಕ್ ಚೆನ್ನಾಗಿತ್ತಲ್ಲ ಸ್ವಾಮಿ?
ಯಾರು ಒಪ್ಪೋ ನ್ಯಾಯನ ಯಾರಾದ್ರೂ ಹೇಳಿ. ಏ ಅದು ಪ್ರಶ್ನೆ ಇಲ್ಲ, ಚೆನ್ನಾಗಿದೆ, ಒಪ್ಕೊಳ್ತೀನಿ.
ಹಾಂ ಇಲ್ಲಿ ನೋಡಿ, ಇಲ್ಲಿ ನೋಡಿ ಬ್ರೋ, ಇವಾಗ ನಾವು ಕೇಕ್ ಸೇಲ್ ಮಾಡೋರು ನಾವು.
ಬರ್ತ್ಡೇ ಅಂತ ಕೊಟ್ಟು ದುಡ್ಡು ಕೊಡು ಅಂದ್ರೆ
ಇವಾಗ ಬಿಸ್ನೆಸ್ ಮಾಡ್ಬೇಕಂದ್ರೆ ಏನಾದ್ರು ಒಂದು ಮಾಡೇ ಮಾಡ್ತೀವಿ ಅಲ್ವಾ?
ಅವೇ ಹಂಗಲ್ಲ.
ಬನ್ನಿ ಅಣ್ಣ, ಇಲ್ಲಿ ಬನ್ನಿ, ಈ ಕಡೆ ಬನ್ನಿ.
ಬಿಸ್ನೆಸ್ ಅಂತ ನೀವೇನು
ಅಲ್ಲ, ನೀವು
ಹಾಂ
ಹೇಳಿಲ್ಲ ನಮಗೆ.
ಮಾಡಿದ ತಪ್ಪು.
ಸ್ವಾಮಿ, ನಮ್ಗೆ ಆಶೀರ್ವಾದ ಮಾಡಿ ತಕೊಳ್ಳಿ ಕೇಕು ಅಂತ ಕೊಟ್ರಿ.
ನೀವೇನು ಏನ್ ಹೇಳಿದ್ರಿ, ನಂದು ಬರ್ತಡೇ ಇದೆ ಕೇಕ್ ತಗೊಳ್ಳಿ ಅಂತಂತ್ರಿ ಅಲ್ವಾ?
ನಾವು ತಿನ್ನೋದೇನು ನೋಡಿ, ಶುಗರು
ಫಸ್ಟ್ ಏನಂದ್ರೆ ಅದೇ ತಾನೇ ಅಂದಿದ್ದು.
ಸಾರ್ ಹೋಗಿ ಆ ಕೇಕು ಒಂದು ಇಲ್ಲಿ ನೋಡಿ ಸರ್, ಆ ಕೇಕ್ ಬರುತ್ತೆ ನೋಡಿ.
ಅಂತ ಬೇರೆ
ಆ ಕೇಕ್ ಬೇಕಾದ್ರೆ ಇವಾಗ ಇಪ್ಪ
ಅಲ್ಲಲ್ಲ, ನೀವು ಬೇಕಾದ್ರೆ ನೂರ ಇಪ್ಪತ್ತು
ನೀವು ಹೇಳಿ.
ಇಪ್ಪತ್ತು ರೂಪಾಯಿಗೂ ಕೇಕ್ ಸಿಗುತ್ತೆ,
ರೂಪಾಯಿ, ಒಂದ್ ನಿಮಿಷ, ನೂರ ಇಪ್ಪತ್ತು ರೂಪಾಯಿ ಬೇಕಾದ್ರೆ ಕೇಳಿ ಕೊಟ್ಬಿಡೋಣ.
ಕೊಡಿ ಸರ್. ಮತ್ತೆ
ಸುಮ್ಮನೆ ಈ ಥರ ಎಲ್ಲ ಹೇಳ್ಬಾರ್ದು, ಹಂಗೆಲ್ಲ
ಆ ನೀವು ಕಾಸು ವ್ಯವಹಾರ ಮಾಡ್ತೀರಾ ಅದು
ಸರ್ ಕೊಡ್ತೀನಿ ಅಂದ್ರಲ್ಲ ಸರ್, ಕೊಡ್ತೀನಿ ಅಂದ್ರಲ್ಲ, ಕೊಡಿ ನೂರಿಪ್ಪತ್ತು.
ಏ ಈಸ್ಕೊಳ್ಳೋ, ಇನ್ನೂ ಕೇಕ್ ತುಂಬಾ ಇದೆ, ಸೆಲ್ ಮಾಡಬೇಕು.
ಹಂಗೆಲ್ಲ ಮಾಡಿದ್ರೆ ನಾವು ಕೊಡೋದೇ ಇಲ್ಲ.
ಸೇಲ್ ಮಾಡ್ಕೊಳ್ಳಿ, ನಮ್ಗೆ ಅದ್ರ ಬಗ್ಗೆ ಬೇಡ. ಇದು
ಸರಿ
ಫಸ್ಟೇ ನೀವು ಕಾಸಿಲ್ಲ ಅಂತ ಕೊಡಿ, ಒಂದು ನೂರು ರೂಪಾಯಿ ಅಂದ್ರೆ ಕೊಟ್ಬಿಡ್ತಾ ಇದೀವಿ.
ಸರಿ ಇಲ್ಲ ರೀ. ನಾವು ಇಲ್ಲಿ ಹುಟ್ಟಿ ಬೆಳೆದಿರೋರು, ನಮ್ಗೆ ಎಷ್ಟು ಜನ ಬಂದು
ನಮ್ಗೆ ಈ ಥರ
ಸರಿ ಕೊಡಲ್ಲ ಸ್ವಾಮಿ, ಇವಾಗ ದುಡ್ಡು ಕೊಡಲ್ಲ ಸ್ವಾಮಿ.
ಆಶೀರ್ವಾದ ಮಾಡಿದ್ವಿ ಅಷ್ಟೇ ಸಾಕು ನಮಗೆ.
ಹೌದು, thank you ಸ್ವಾಮಿ. ನೀವು ದಯವಿಟ್ಟು ಕ್ಷಮಿಸ್ಬೇಕು. ಇಲ್ಲೋಡಿ ನಮ್ಮ ನಾವು ಹಾಂ ಕ್ಷಮಿಸಿ, ನಮ್ಗೆ ದುಡ್ಡು ಬೇಡ, ದುಡ್ಡು ಬೇಡ, ದುಡ್ಡು ಬೇಡ, ಕ್ಷಮಿಸಿ.
ಸಮಸ್ಯೆ ಗಿಮಸ್ಯೆ ಕೇಳಬೇಡಿ. ನಮ್ಮ ಹಾಂ ನಮ್ಮ ನಿಮ್ಮ
ನೀವು ದೊಡ್ಡವರು, ನಮ್ಗೆ ಇನ್ನೂ ಆಶೀರ್ವಾದ ಮಾಡಿ. ನಮ್ಮದು ಕಾಮಿಡಿ ಪ್ರೋಗ್ರಾಮ್ ಇದೆ, ಅಲ್ಲಿ ನಮ್ಮದು ಕ್ಯಾಮ್ರಾ ಇದೆ.
ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ಬರೋ ವರ್ಷ ಎರಡೆರಡು ಕೊಟ್ಟು ವಸೂಲಿ ಮಾಡಿ.
Thank you ಸ್ವಾಮಿ.
ಹೌದಾ?
ಹಾಂ,
ಸರಿ ಸ್ವಾಮಿ, ನಮ್ಮದು ಕ್ಯಾಮ್ರಾ ಇದೆ, ಅಲ್ಲೋಡಿ ಅಲ್ಲೋಡಿ ಅಲ್ಲೋಡಿ, ನಮ್ಮದು ಕಾಮಿಡಿ ಪ್ರೋಗ್ರಾಮ್. ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ನನ್ನ ಹಿಡ್ಕೊಳ್ಳಿ, ಕ್ಯಾಮ್ರಾ ನನ್ನ ಹಿಡ್ಕೊಳ್ಳಿ.
ಇಲ್ಲ ಇಲ್ಲ ಹಾಂ ಇಲ್ಲ, ನೀವು ಕರೆಕ್ಟಾಗಿ ಹೇಳಿದ್ರಿ.
ಹಾಂ,
ಬಂದವ್ರಿಗೆ ಹೆಂಗೆ ಮಾತಾಡಬೇಕು ಏನು, ದೊಡ್ಡವರು ಅದು ಮಾತಾಡೋ ಲಕ್ಷಣ ಅದು.
ಮಾತಾಡೋ ರೀತಿ ಮಾತಾಡಿದರೆ ನೂರಲ್ಲ ಇನ್ನೂರು ರೂಪಾಯಿ ಕೊಡೋಣ.
ಹ್ಞೂ ಹ್ಞೂ
ಹಾ,
ಈ ಥರ ಅನ್ಕೋ ಬರ್ತಾರಲ್ಲ ಅಂತವ್ರಿಗೆ ಏನು ಹೇಳ್ತೀರಾ ಸ್ವಾಮಿ?
ಯಾರು
ಹಾಗೆಲ್ಲ ಮಾಡ್ಕೊಟ್ಟು ತಪ್ಪು ಅದು.
ನೀವು ಒಂದು ಹೇಳ್ಬಿಡಿ.
ಹಾಗೆಲ್ಲ ಇಲ್ಲ, ನಮ್ಮ ಹತ್ರ
ತಪ್ಪು ಕೆಲಸ ಮಾಡಿದ್ರೆ ನಾವು ಒಪ್ಪಲ್ಲ.
ಹ್ಞೂ
ಕಾಸಿಲ್ಲ ಅಂತ ಅಂದ್ಬಿಡ್ಲಿ ಕೊಟ್ಬಿಡ್ತೀವಿ.
ಹೌದು,
ಹಾಂ
ಅವ್ರ ಹತ್ರ ಏನಿಲ್ಲ ಅಂದ್ರೆ ಕೊಟ್ಬಿಡ್ತೀವಿ. ಸುಮ್ಮನೆ ಈ ಥರ ಕೇಳೋದು ತಪ್ಪು ಅದು.
ಬನ್ರಿ ಊಟ ಕೊಡ್ತೀನಿ ನಾನು, ಕಾಸಿಲ್ಲ ಅಂದರೆ.
ಇಲ್ಲ ಸ್ವಾಮಿ, ಸಾಕು, ಇಷ್ಟು ಮಾತಾಡಿದ್ರಲ್ಲ ಅದೇ ಖುಷಿ ನಮಗೆ.
ಹಾಂ, ಅನ್ನ ಯಾವಾಗೂ ಅನ್ನ ನಮ್ಮ ಹೆಸರು ಕೇಳ್ಕೊಳ್ಳಿ.
ಹ್ಞೂ ಹೌದು ಹೌದು
ಸುತ್ತದೊಳಗೆ ಗುರುಸ್ವಾಮಿ ಅಂದರೆ ನೋಟೆಡ್.
ಹಾಂ ಹಾಂ ಹಾಂ
ಒಂದೂರಲ್ಲ, ಈ ಸುತ್ತ ವಿಲೇಜ್ ಎಷ್ಟೈತೆ ಅಷ್ಟೂ ಗುರುಸ್ವಾಮಿ ಅಂದರೆ ನೋಟೆಡ್.
ಹೌದು ಹೌದು.
ಈ ಚೌಟ್ರಿ ಇತ್ತು, ಎಷ್ಟು
ಕೇಳಿ,
ಹ್ಞೂ
ಕೋಟಿಗೆ ಹೋಗೋದ ಇಲ್ಲಿಂದ ಹಿಡಿದು ಅದು ರೋಡ್ವರೆಗೂ.
ದೇವಸ್ಥಾನಕ್ಕೆ ಇಷ್ಟು ಜಮೀನು ಫ್ರೀ ಕೊಟ್ಟಿದ್ದೀನಿ ನಾನು. ಎರಡು ಕೋಟಿ ಕೇಳಿದ್ರು.
ಒಳ್ಳೆ ಒಳ್ಳೆ ಗುಣ. ಹ್ಞೂ ಹೌದೌದು.
ಈಗ ಹೇಳ್ದ್ನಲ್ಲ ನಿಮಗೆ, ಒಂದು ರೂಪಾಯಿ ತಗೊಂಡ್ಲ ಕೇಳಿ ನೋಡಿ ದೇವಸ್ಥಾನದ ಒಳಗಡೆ ಆಫೀಸರ
ನಿಮ್ಗೆ ಆ ದೇವ್ರು ಇನ್ನೂ ನಿಮಗೆ ಇನ್ನೂ ಆಯುಸ ಆಯುಸ ಆರೋಗ್ಯ ಕೊಟ್ಬಿಡಿ, ಇನ್ನೂ ಕಾಪಾಡಲಿ ನಿಮಗೆ.
ಇದೆ ಸ್ವಾಮಿ. ನಂದು ಇನ್ನು ಬೇಕಾದಷ್ಟಿದೆ.
ಆ ಪಕ್ಕದ ಚೌಟ್ರಿನೂ ಇವ್ರದೆ.
ಹಾಂ
ನಾನೇನು ಇಲ್ಲಿ ಸುಮ್ಮನೆ ಓಡಾಡ್ಕೊಂಡು, ನಾನು ಮೂರು ಅಂಗಡಿ ಇದೆ ಅಲ್ಲಿ, ಮೂರು ಅಂಗಡಿ ಇದೆ, ಏನು ಕಾಸು ತಗೊಳಲ್ಲ.
ಹ್ಞೂ ಹೌದು. ಹ್ಞೂ ಹ್ಞೂ ಸರಿ ಸ್ವಾಮಿ, ದಯವಿಟ್ಟು ಕ್ಷಮಿಸ್ಬೇಕು.
ಸರಿ ಸ್ವಾಮಿ, ನಾವು ತಮಾಷೆ ಮಾಡಿದ್ದು.
ಒಂದು
ಅದ ತಮಾಷೆ ಅಲ್ಲ, ನಮ್ಮ ಬಗ್ಗೆ ತಿಳ್ಕೊಳ್ಳಿ.
ಹ್ಞೂ ಇಲ್ಲ ಇಲ್ಲ, ಗೊತ್ತು ಗೊತ್ತು ಗೊತ್ತು.
ಇದು ಸರಿ ಇಲ್ಲ, ಸೇಲ್ ಮಾಡ್ತಾ ಇದ್ದೀನಿ,
ಹ್ಞೂ ಹ್ಞೂ
ಇಲ್ಲ ಇಲ್ಲ ಬಿಡಿ ಬಿಡಿ.
ತಿಂದು ನೋಡಿ ಕಾಸು.
ಅಂದರೆ ಹಾಂ ಇಲ್ಲ ಸ್ವಾಮಿ, ಅಂದರೆ
Thanks ಬಿಡಿ.
ಹಾಂ,
ಎಷ್ಟೋ ಜನ ಹಿಂಗೆ ಮಾಡ್ತಾ ಇದ್ದಾರೆ ಈ ಥರ, ಏನೋ ಒಂದು ಸುಳ್ಳು ನೆಪ ಹೇಳ್ಬಿಟ್ಟು ಈ ಥರ ಮಾಡ್ತಾರೆ, ಆ ಥರ ಮಾಡಬಾರ್ದು.
ನೀವು ಬರೋರ್ಗೆ ಏನ್ ಹೇಳ್ತೀರಾ ಅಂತ.
ಸುಳ್ಳು ಹೇಳೋದಕ್ಕೆ ಲೆಕ್ಕ ಇದೆ. ಬರೀ ಸುಳ್ಳೇ ಹೇಳ್ಬಾರ್ದು, ಬರೀ ನಿಜನೂ ಹೇಳ್ಬಾರ್ದು.
ಹೌದು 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 ಹೌದು. ಹ್ಞೂ
ಸುಳ್ಳು ನಿಜ ಎರಡು ಸೇರಿಸ್ಕೊಬೇಕು, ಆವಾಗಲೇ ಅದು ಸರಿ ಹೋಗೋದು.
ಹೌದು ಹೌದು,
ಇಲ್ಲಾಂದರೆ ಬರೀ ಸುಳ್ಳು ಹೇಳಿದ್ರೆ ತರಲೆ ಅಂತಾರೆ, ನಿಜ ಸುಳ್ಳು ತರಲೆ ಅಂತಾರೆ.
ನಿಜಾನೇ ಅದು. ಹೌದು ಇವಾಗ.